ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕಳೆದೊಂದು ತಿಂಗಳಿಂದ ಬರೀ ಅನುಶ್ರೀ ಸುದ್ದಿಯೇ ಹರಿದಾಡ್ತಾ ಇದೆ. ಯಾವ ಸೋಷಿಯಲ್ ಮೀಡಿಯಾ ನೋಡಿದ್ರು ಬರೀ ಅನುಶ್ರೀ ಗಂಡನ ವಿಷಯದ ಬಗ್ಗೆ ಚರ್ಚೆ ಆಗ್ತಾ ಇದೆ. ಅನುಶ್ರೀ ಗಂಡ ಸಿಕ್ಕಾಪಟ್ಟೆ ಸಿಂಪ್ಲಿಸಿಟಿ ಇರೋ ಹುಡುಗ, ತಾನಾಯ್ತು ತನ್ನ ಕೆಲಸ ಆಯ್ತು ಅಂತಿರೋ ವ್ಯಕ್ತಿ. ಹೆಚ್ಚಾಗಿ ಮಾತನಾಡಲ್ಲ, ಹೆಚ್ಚಾಗಿ ಕಾಣಿಸ್ಕೊಳ್ಳೋದಿಲ್ಲ. ಹೆಂಡತಿ, ಮನೆ, ಸ್ನೇಹಿತರು ಹಾಗೂ ಕುಟುಂಬ ಎಷ್ಟೇ ಪ್ರಪಂಚ ಅನ್ಕೊಂಡಿರೋ ವ್ಯಕ್ತಿ ಇವ್ರು. ಬಹುಶಃ ಇದೇ ಕಾರಣಕ್ಕೋ ಏನೋ, ರೋಷನ್ ಅವರಲ್ಲಿರೋ ಈ ಗುಣಗಳಿಗೋ ಏನೋ ಅನುಶ್ರೀ ಮನಸೋತಿದ್ದು. ಎಷ್ಟು ದಿನ ಅನುಶ್ರೀ ಎಲ್ಲಿಗೆ ಹೋದ್ರು, ಯಾವ ಕಾರ್ಯಕ್ರಮಕ್ಕೆ ಹೋದ್ರು ಒಬ್ರೇ ಹೋಗ್ತಾ ಇದ್ರು, ಇಲ್ಲ ಸ್ನೇಹಿತರನ್ನ ಕರ್ಕೊಂಡ್ ಹೋಗ್ತಾ ಇದ್ರು. ಬಹುತೇಕ ಕಾರ್ಯಕ್ರಮಗಳಿಗೆ ಒಬ್ರೇ ಹೋಗ್ತಾ ಇದ್ರು. ಪಬ್ಲಿಕ್ ಈವೆಂಟ್ ಅಂದಾಗ ಮಾತ್ರ ಸ್ನೇಹಿತರ ಜೊತೆ ಹೋಗ್ತಾ ಇದ್ದಿದ್ದು. ಈಗ ಸ್ನೇಹಿತರ ಜಾಗದಲ್ಲಿ ರೋಷನ್ ಬಂದು ಕೂತಿದ್ದಾರೆ. ಪತ್ನಿ ಎಲ್ಲಿಗೆ ಹೊರಟ್ರು ಗಂಡನೇ ಸಾರಥಿ. ಪತ್ನಿಯನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ತಿದ್ದಾರೆ. ಇದಕ್ಕೆ ಈ ಸಣ್ಣ ವಿಡಿಯೋ ಸಾಕ್ಷಿ. ಬೆಂಗಳೂರಲ್ಲೀಗ ಗಣೇಶ ಹಬ್ಬದ ಸಂಭ್ರಮ ಜೋರಾಗಿದೆ. ಈ ತಿಂಗಳು ಮುಗಿಯೋವರೆಗೂ ಗಲ್ಲಿ ಗಲ್ಲಿಯಲ್ಲೂ ಗಣೇಶನನ್ನ ಕೂರಿಸ್ತಾನೆ ಇರ್ತಾರೆ. ಹೀಗಾಗಿ ಹಲವು ಕಡೆಗಳಲ್ಲಿ ಅನುಶ್ರೀಗೂ ಆಹ್ವಾನ ನೀಡ್ತಾ ಇದ್ದಾರೆ. ಇಂಥ ಕಾರ್ಯಕ್ರಮಗಳಿಗೆ ಗಂಡನ ಜೊತೆಗೆ ಹೋಗೋದು, ಪತ್ನಿಯನ್ನ ಕರ್ಕೊಂಡು ಹೋಗೋ ರೋಷನ್ ಎಲ್ಲೂ ಕೂಡ ಕಾಣಿಸ್ಕೊಳ್ಳೋದಿಲ್ಲ. ಪತ್ನಿ ಸ್ಟಾರ್ ಆಂಕರ್ ಆದ್ರೂ ರೋಷನ್ ಮಾತ್ರ ಕಾಣಿಸ್ಕೊಳ್ಳಲ್ಲ. ಅವರ ಕಾರ್ಯಕ್ರಮ ಅವ್ರು ಮಾಡ್ಕೊಳ್ಳಲಿ ಅಂತ ತಾವೊಬ್ರೇ ಪ್ರೈವೇಟ್ ಆಗ್ಬಿಡ್ತಾರೆ. ಇದು ನಿಜಕ್ಕೂ ಒಳ್ಳೆಯದೇ. ಈಗ ಅಸಲಿ ಕಥೆಗ್ ಬರ್ತೀವಿ. ಇದೊಂದು ಪೋಸ್ಟ್ ನೋಡಿದ್ರೆ ಏನ್ ವಿಷಯ ಅನ್ನೋದು ಗೊತ್ತಾಗುತ್ತೆ. ಇಂತಹದ್ದೇ ಹತ್ತಾರು ಪೋಸ್ಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಇದು ಬರೀ ಪೋಸ್ಟರ್ ಅಲ್ಲ, ವೆಬ್ಸೈಟ್ ನಲ್ಲಿ ಅಪ್ಲೋಡ್ ಆಗಿರೋ ಸುದ್ದಿಗಳು. ಅನುಶ್ರೀ ಗಂಡನಿಗೆ ಬಿಗ್ ಬಾಸ್ ನಿಂದ ಆಫರ್ ಬಂದಿದೆ ಅಂತ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡ್ಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮಾಡಿ. ಆತ್ಮೀಯರೇ, ಈ ಸುದ್ದಿ ಶುರು ಮಾಡೋದಿಕ್ಕೂ ಮೊದಲು ಒಂದು ವಿಷಯವನ್ನ ಕ್ಲಾರಿಫೈ ಮಾಡ್ಬಿಡ್ತೀವಿ. ಈ ವಿಷಯದಲ್ಲಿ ಅದೆಷ್ಟರ ಮಟ್ಟಿಗೆ ಸತ್ಯ ಇದೆಯೋ ಸುಳ್ಳಿದೆಯೋ ನಮಗಂತೂ ಗೊತ್ತಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡೋ ಎಲ್ಲಾ ಸುದ್ದಿಯನ್ನ ನಂಬೋದಿಕ್ಕಾಗಲ್ಲ, ಹಾಗಂತ ಎಲ್ಲವೂ ಸುಳ್ಳು ಅಂತಾನೂ ಹೇಳೋದಿಕ್ಕಾಗಲ್ಲ. ಯಾಕಂದ್ರೆ ಅನುಶ್ರೀ ಮದುವೆಗೂ ಒಂದ್ ತಿಂಗಳ ಮುಂಚೆಯೇ ಇಂಥ ದಿನದಂದೇ ಮದುವೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿಯಾಗಿತ್ತು. ಮದುವೆಯ ಕೊನೆ ದಿನದವರೆಗೂ ಅನುಶ್ರೀ ಎಲ್ಲೂ ಗುಟ್ಟು ಬಿಟ್ಕೊಟ್ಟಿರ್ಲಿಲ್ಲ. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿಯಾದಂತೆ ಅದು ಸತ್ಯ ಆಯಿತು. ಈಗ ಅನುಶ್ರೀ ಗಂಡನ ಬಗ್ಗೆ ಸುದ್ದಿಯಾಗ್ತಾ ಇದೆ. ಈಗಾಗ್ಲೇ ಅನುಶ್ರೀ ಒಂದು ಬಾರಿ ಬಿಗ್ ಬಾಸ್ಗೆ ಹೋಗು ಬಂದಿದ್ದಾರೆ. ಹೀಗಾಗಿ ಅನುಶ್ರೀಗೆ ಈ ಅವಕಾಶ ಸಿಗೋದಕ್ಕೆ ಸಾಧ್ಯವೇ ಇಲ್ಲ. ಹೀಗಾಗಿಯೇ ಅನುಶ್ರೀ ಗಂಡನಿಗೆ ಬಿಗ್ ಬಾಸ್ ಮನೆಯಿಂದ ಆಫರ್ ಬಂದಿದೆ ಅನ್ನೋ ಮಾತಿದೆ.
ಅನುಶ್ರೀ ಮತ್ತು ರೋಷನ್ ಈಗ ಟಾಕ್ ಆಫ್ the town ಆಗಿದ್ದಾರೆ. ಎಲ್ಲೇ ನೋಡಿದ್ರು ಇವರ ಬಗ್ಗೆನೇ ಚರ್ಚೆ ಆಗ್ತಿರೋದು. ಅದ್ರಲ್ಲೂ ರೋಷನ್ ಯಾರು ಅನ್ನೋದು ಇಡೀ ಕರ್ನಾಟಕಕ್ಕೆ ಗೊತ್ತಾಗಿದೆ. ಹೀಗಾಗಿ ಅನುಶ್ರೀ ಗಂಡನಿಗೂ ಬಿಗ್ ಬಾಸ್ ಮನೆಯಿಂದ ಆಫರ್ ಬಂದ್ರೂ ಬರಬಹುದು. ಬಿಗ್ ಬಾಸ್ ಮನೆಗೆ ಹೋಗೋದಕ್ಕೆ ಸೆಲೆಬ್ರಿಟಿಗಳೇ ಬೇಕು ಅಂತಿಲ್ಲ, ನೇಮು ಫೇಮು ಇದ್ರೆ ಸಾಕು. ಅದ್ರಲ್ಲೂ ರೋಷನ್ ಸಖತ್ ಖಡಕ್ ಆಗಿದ್ದಾರೆ. ಅವರನ್ನ ನೋಡ್ತಾ ಇದ್ರೆ ಒಳ್ಳೆ ಸ್ಪೋರ್ಟ್ಮನ್ಶಿಪ್ ಇದ್ದಂತೆ ಕಾಣಿಸುತ್ತೆ. ಬಿಗ್ ಬಾಸ್ಗೂ ಬೇಕಿರೋರು ಇಂಥವ್ರೆ. ಹೀಗಾಗಿ ಆಫರ್ ಬಂದ್ರೂ ಡೌಟ್ ಇಲ್ಲ. ಆತ್ಮೀಯರೇ, ಅನುಶ್ರೀ ಮತ್ತು ರೋಷನ್ ಮದುವೆಯಾಗಿ ಇನ್ನೂ ಒಂದ್ ತಿಂಗಳಾಗಿಲ್ಲ. ಇಷ್ಟು ಬೇಗ ಪತ್ನಿಯನ್ನ ಬಿಟ್ಟು ಬಿಗ್ ಬಾಸ್ಗೆ ಹೋಗ್ತಾರಾ ಅಂತ ಬಹುತೇಕರು ಪ್ರಶ್ನೆ ಮಾಡಬಹುದು. ಈ ಹಿಂದೆ ಆಂಕರ್ ಶ್ವೇತಾ ಚಂಗಪ್ಪ ಮದುವೆಯಾದ ಕೆಲವೇ ಕೆಲವು ದಿನಗಳಲ್ಲೇ ಬಿಗ್ ಬಾಸ್ಗೆ ಹೋಗಿದ್ರು. ಬಿಗ್ ಬಾಸ್ ನಲ್ಲಿ ಸಿಕ್ಕ ಅವಕಾಶವನ್ನ ಮಿಸ್ ಮಾಡ್ಕೊಳ್ಬಾರ್ದು ಅಂತ ಮದುವೆಯಾದ ಕೆಲವೇ ದಿನಗಳಲ್ಲಿ ಬಿಗ್ ಬಾಸ್ ಮನೆ ಪ್ರವೇಶ ಮಾಡಿದ್ರು. ಈಗ ಇಂತಹದ್ದೇ ಸುದ್ದಿ ಅನುಶ್ರೀ ಗಂಡನ ವಿಷಯದಲ್ಲೂ ಹರಿದಾಡ್ತಾ ಇದೆ. ಆದ್ರೆ ಈ ಬಗ್ಗೆ ಅನುಶ್ರೀ ಆಗ್ಲಿ ರೋಷನ್ ಆಗ್ಲಿ ಎಲ್ಲೂ ಮಾಹಿತಿ ನೀಡಿಲ್ಲ. ಹೀಗಾಗಿ ರೋಷನ್ಗೆ ಬಿಗ್ ಬಾಸ್ ಮನೆಯಿಂದ ಆಫರ್ ಬಂದಿದ್ದು ನಿಜ ಅನ್ನೋದು ಕನ್ಫರ್ಮ್ ಆಗಿಲ್ಲ. ನೋಡೋಣ, ಇನ್ನೊಂದು ವಾರ ಟೈಮ್ ಇದೆ, ಯಾರ್ಯಾರು ಬಿಗ್ ಬಾಸ್ ಮನೆಗೆ ಹೋಗ್ತಾರೆ ಅನ್ನೋದು ಬಯಲಾಗಲಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.